9ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ 3 ಚಕ್ರಗ್ರಹಣ. ಕವಿ ದೇವಿದಾಸ. ದೇವಿದಾಸ ಅವರ ಕಾಲ ಸುಮಾರು ಸಾಮಾನ್ಯ ಶಕ 1800. ಇವರು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ ಎಂಬ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಸ್ತುತ ಪದ್ಯಭಾಗವನ್ನು ಇವರ ಕೃಷ್ಣ ಸಂಧಾನ, ಭೀಷ್ಮ ಪರ್ವ ಯಕ್ಷಗಾನ ಪ್ರಸಂಗ ಪಠ್ಯದಿಂದ ಆರಿಸಲಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1: ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಪಾರ್ಥ ಎಂದರೆ ಅರ್ಜುನ. ಪಾರ್ಥನು ಭೀಷ್ಮರಿಗೆ ಬಾಣದಿಂದ ವಂದಿಸಿದನು. ಅರ್ಜುನನು ಭೀಷ್ಮರಿಗೆ ಬಾಣದಿಂದ ವಂದಿಸಿದನು. 2. ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಭೀಷ್ಮರು ಎದುರಾದಾಗ ಪಾರ್ಥನು ಕೌರವರ ಪಕ್ಷದಲ್ಲಿದ್ದು ಸಹಾಯ ನೀಡುತ್ತಾ ಹಸುಳರಾದ ಪಾಂಡವರೊಡನೆ ಯುದ್ಧ ಮಾಡುವುದು ವಿವೇಕವೇ ಎಂದು ಕೇಳಿದನು. ಮುಂದಿನ ಪ್ರಶ್ನೆ, ಪ್ರಶ್ನೆ 3: ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ: ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮರು, ಭೀಷ್ಮಾಚಾರ್ಯರು. 4. ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ: ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕೂ ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು. ಭೂಮಿಯ ನಾಲ್ಕೂ ದಿಕ್ಕುಗಳಲ್ಲೂ ತಲ್ಲಣ ಉಂಟಾಯಿತು. 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1: ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ: ಭೀಷ್ಮರು ಅರ್ಜುನನು ಪರಸ್ಪರ ಎದುರಾಗಿ ಯುದ್ಧ ಮಾಡುವಾಗ ಭೀಷ್ಮರು ಇಡೀ ಆಕಾಶವನ್ನು ಆವರಿಸುವಂತೆ ಬಾಣಗಳನ್ನು ಬಿಟ್ಟರು. ಆಗ ಪಾರ್ಥನು ಅದನ್ನು ಸಂಹರಿಸಿ ಮರಳಿ ಕಳುಹಿಸಿದನು. ಆಗ ಭೀಷ್ಮರ ರಥದ ಕುದುರೆಗಳು ಗಾಬರಿಗೊಂಡು ರಥವನ್ನು ಅತ್ತಿತ್ತ ಎಳೆದಾಡತೊಡಗಿದವು. ರಥದ ಸಾರಥಿಯೂ ಸಹ ಮೂರ್ಛೆ ಹೋದನು. ಅರ್ಜುನನ ರಥದ ಸಾರಥ್ಯವನ್ನು ನಡೆಸುತ್ತಿರುವವನು ಶ್ರೀಕೃಷ್ಣ. ಆದ್ದರಿಂದ ಸಕಲ ಶಸ್ತ್ರಗಳು ಅಪ್ಪಳಿಸಿದರೂ ಈತನಿಗೆ ಏನೂ ತೊಂದರೆಯಾಗದು. ಆದ್ದರಿಂದ ಹೇಗಾದರೂ ಹರಿಯನ್ನು ಗೆಲ್ಲುವೆನೆಂದು ಭೀಷ್ಮರು ಕ್ರೋಧಗೊಂಡರು. ಪ್ರಶ್ನೆ 2: ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ: ಭೀಷ್ಮರು ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನ ಮೇಲೆ ಬಾಣವನ್ನು ಹೂಡಿದಾಗ ಅದು ಉರಿಯನ್ನು ಉಗುಳುತ್ತಾ ಕೃಷ್ಣನ ಹಣೆಗೆ ತಾಗಿತು. ರಥದ ಕುದುರೆಗಳು ಬೆಚ್ಚಿದವು. ರಥದಲ್ಲಿದ್ದ ಹನುಮನು ಹೆದರಿದನು. ಶ್ರೀಕೃಷ್ಣನ ಹಣೆಯು ಸೀಳಿತು. ಅದರಿಂದ ಕೋಪಗೊಂಡ ಶ್ರೀಕೃಷ್ಣನು ಕುರುಬಲವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುವೆನು, ಭೀಷ್ಮನನ್ನು ನಾಶ ಮಾಡುವೆನು, ಇಂದ್ರ ಬ್ರಹ್ಮನೇ ಬಂದರೂ ಬಿಡೆನು ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನು ಬಿಟ್ಟು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ಭೂಮಿಯ ನಾಲ್ಕೂ ದಿಕ್ಕುಗಳಲ್ಲೂ ತಲ್ಲಣಿಸಿತು. ಮುಂದಿನ ಪ್ರಶ್ನೆ, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಕೃಷ್ಣನ ಕ್ರೋಧವನ್ನು ನೋಡಿ ಕೌರವ ಮತ್ತು ಪಾಂಡವರ ಎರಡೂ ಪಕ್ಷದಲ್ಲಿದ್ದವರು ಬೆರಗಾಗಿ ಭಯದಿಂದ ಕಣ್ಣನ್ನು ಮುಚ್ಚಿರುವಾಗ ಭೀಷ್ಮರು ಬೆದರಿ ರಥದಿಂದಿಳಿದು ದಾವಾಗ್ನಿ, ಲಕ್ಷ್ಮೀವರ, ಮುಕುಂದ, ಮುರಾರಿ ನಿನಗೆ ಜಯವಾಗಲಿ. ಇವೆಲ್ಲ ಕೃಷ್ಣನ ಹೆಸರುಗಳು. ದಾವಾಗ್ನಿ, ಲಕ್ಷ್ಮೀವರ, ಮುಕುಂದ, ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದರು. ಪ್ರಶ್ನೆ 4, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ, ಶ್ರೀ ಮನೋಹರ ಸ್ವಾಮಿ, ಪ್ರೇಮದಿಂದ ನನ್ನ ಮಾತನ್ನು ಆಲಿಸಿ ನನ್ನ ಕತ್ತನ್ನು ಕತ್ತರಿಸಲು ಕೈಯಲ್ಲಿ ಚಕ್ರವನ್ನು ಹಿಡಿದಿರುವೆಯಾ? ಲೋಕವನ್ನು ರಕ್ಷಿಸುವ ಮಹಾನುಭಾವನೇ, ಇಂದಿರೇಶನೇ, ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಒಂದು ದಿನ ಅಳಿಯುವುದು. ಅದು ಇಂದೇ ನಿನ್ನಿಂದಲೇ ಹೋಗಲಿ. ನೀನು ಚಕ್ರವನ್ನು ಪ್ರಯೋಗಿಸು. ಆದರೆ ನನಗೆ ನಗು ಬರುತ್ತಿದೆ. ಹುಲ್ಲು ಕಡ್ಡಿಯನ್ನು ಕತ್ತರಿಸಲು ಕೊಡಲಿಯೂ ಬೇಕೇ? ಈ ನಿನ್ನ ಚಕ್ರವು ನನ್ನ ರೋಮವನ್ನು, ರೋಮ ಅಂದರೆ ಕೂದಲು, ಕಡಿದು ಹಾಕಿದರೂ ನಾನು ನಿನಗೆ ಶರಣಾಗತನು ಎಂದರು. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. 1. ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿಯ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನನು ಭೀಷ್ಮನನ್ನು ತನ್ನ ಪಕ್ಷದ ಸೇನಾಪತಿಯಾಗಿ ಪಟ್ಟ ಕಟ್ಟಿದ ಸಂದರ್ಭದಲ್ಲಿ ಪಾರ್ಥನು ಭೀಷ್ಮನಿಗೆ ಎದುರಾಗಿ ಯುದ್ಧ ಮಾಡುವಾಗ ಪಾಂಡವರನ್ನು ಪಾಂಡುವಿನ ಮರಣದ ನಂತರದಿಂದಲೂ ರಕ್ಷಿಸಿದ್ದ ಭೀಷ್ಮನು ಈಗ ಕೌರವನ ಪಕ್ಷದಲ್ಲಿದ್ದು ಹಸುಳರಾದ ಪಾಂಡವರೊಡನೆ ಯುದ್ಧ ಮಾಡುವುದು ಸರಿಯೇ ಎಂದು ಪಾರ್ಥನು ಅರ್ಜುನನು ಭೀಷ್ಮನನ್ನು ಕೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಪಾಂಡವರು ಮತ್ತು ಕೌರವರನ್ನು ಮೊದಲಿನಿಂದಲೂ ಭೇದವಿಲ್ಲದಂತೆ ಕಾಪಾಡಿಕೊಂಡು ಬಂದಿರುವ ಭೀಷ್ಮರು ಈಗ ಕೌರವರ ಪರವಾಗಿ ನಿಂತು ಪಾಂಡವರ ಮೇಲೆ ಯುದ್ಧ ಮಾಡುತ್ತಿರುವುದು ಸರಿಯೇ ಎಂಬ ಮಾತು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ.
ಪ್ರಶ್ನೆ 2, ಚತುರ್ದಶ ಭುವನ ತಲ್ಲಣಿಸಿತು. ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿಯ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನ ಮೇಲೆ ಬಾಣವನ್ನು ಹೂಡಿದಾಗ ಅದು ಕೃಷ್ಣನ ಹಣೆಗೆ ತಾಗಿತು. ರಥದ ಕುದುರೆಗಳು ಬೆಚ್ಚಿದವು. ಅದರಿಂದ ಕೋಪಗೊಂಡ ಕೃಷ್ಣನು ಕುರುಬಲವನ್ನು ಭೀಷ್ಮನನ್ನು ನಾಶ ಮಾಡುವೆನು ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನು ಬಿಟ್ಟು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ಭೂಮಿಯ ನಾಲ್ಕೂ ದಿಕ್ಕುಗಳಲ್ಲೂ ತಲ್ಲಣಿಸಿತು ಎಂದು ಕವಿ ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಶ್ರೀಕೃಷ್ಣನು ಕೋಪಗೊಂಡು ರಥದಿಂದ ಧುಮುಕಿದ ಕೂಡಲೇ ಆತನ ಕೋಪಕ್ಕೆ ಇಡೀ ಭೂಮಿಯೇ ಕಂಪಿಸಿತು ಎಂಬುದನ್ನು ಕವಿ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. 3. ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿಯ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಬಿಟ್ಟ ಬಾಣವು ಕೃಷ್ಣನ ಹಣೆಗೆ ತಾಕಿದಾಗ ಕೋಪಗೊಂಡ ಕೃಷ್ಣನು ಕುರುಬಲವನ್ನು ಭೀಷ್ಮನನ್ನು ನಾಶ ಮಾಡುವೆನು ಎಂದು ಗರ್ಜಿಸುತ್ತಾ ಚಕ್ರವನ್ನು ಹಿಡಿದಾಗ ಭೂಮಂಡಲವೇ ತಲ್ಲಣಿಸಿತು. ಎರಡೂ ಪಕ್ಷದವರು ಹೆದರಿ ಕಣ್ಣು ಮುಚ್ಚಿದರು. ಆಗ ಭೀಷ್ಮರು ಹೆದರಿ ರಥದಿಂದಿಳಿದು, ಲೋಕವನ್ನು ರಕ್ಷಿಸುವ ಮಹಾನುಭಾವನಾದ ನೀನು ನನ್ನನ್ನು ಕೊಲ್ಲಲು ಚಕ್ರವನ್ನು ಹಿಡಿದಿರುವೆಯಾ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಲೋಕವನ್ನು ರಕ್ಷಿಸುವ ಕೃಷ್ಣನೇ ಕೋಪಗೊಂಡರೆ ಲೋಕ ಉಳಿಯುವುದೇ ಎಂದು ಅರಿತು ಭೀಷ್ಮರು ಅವನ ಕೋಪವನ್ನು ಶಾಂತಗೊಳಿಸುವ ಮಾತು ಸ್ವಾರಸ್ಯಕರವಾಗಿದೆ. 4. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿಯ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಶ್ರೀಕೃಷ್ಣನು ಕೋಪಗೊಂಡು ಭೀಷ್ಮರನ್ನು ಇಂದು ನಾಶ ಮಾಡದೆ ಬಿಡುವುದಿಲ್ಲ ಎಂದು ಚಕ್ರ ಹಿಡಿದಾಗ ಭೀಷ್ಮರು ಹೆದರಿ ಅವನ ಕೋಪವನ್ನು ತಣ್ಣಗಾಗಿಸಲು, ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ, ಈ ದೇಹ ಎಂದಾದರೂ ಒಂದು ದಿನ ಅಳಿಯುವುದು, ಅದು ಇಂದು ನಿನ್ನಿಂದಲೇ ಹೋಗಲಿ, ನೀನು ಚಕ್ರವನ್ನು ಪ್ರಯೋಗಿಸು, ಆದರೆ ನನಗೆ ನಗು ಬರುತ್ತಿದೆ, ಹುಲ್ಲುಕಡ್ಡಿಯನ್ನು ಕತ್ತರಿಸಲು ಕೊಡಲಿಯೂ ಬೇಕೇ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ತಾನು ಕೃಷ್ಣನ ಮುಂದೆ ನಿಂತು ಹೋರಾಡುವಷ್ಟು ಯೋಗ್ಯನಲ್ಲ ಎಂದು ಹೇಳುವ ಭೀಷ್ಮರ ನಿರಹಂಕಾರ ಮನೋಭಾವನೆ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. 1. ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಭೀಷ್ಮರು ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನ ಮೇಲೆ ಬಾಣವನ್ನು ಬಿಟ್ಟಾಗ ಅದು ಉರಿಯನ್ನುಗುಳುತ್ತಾ ಕೃಷ್ಣನ ಹಣೆಗೆ ತಾಕಿ ಹಣೆಯು ಸೀಳಿತು.
ಇದರಿಂದ ಕೋಪಗೊಂಡ ಶ್ರೀಕೃಷ್ಣನು ಬಹಳ ಕೋಪದಿಂದ ಕುರುಬಲವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುವೆನು, ಭೀಷ್ಮನನ್ನು ನಾಶ ಮಾಡುವೆನು, ಇಂದ್ರ ಬ್ರಹ್ಮನೇ ಬಂದರೂ ಬಿಡೆನು ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನು ಎಸೆದು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದನು. ಆಗ ನಾಲ್ಕು ದಿಕ್ಕುಗಳಲ್ಲೂ ಭೂಮಿಯು ತಲ್ಲಣಿಸಿತು. ಆಗ ಭೀಷ್ಮನು ಬೆದರಿ ರಥದಿಂದ ಇಳಿದು, ಮುಕುಂದ ಮುರಾರಿ, ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದರು. ಸ್ವಾಮಿ, ನಿನಗೆ ಜಯವಾಗಲಿ. ನನ್ನ ಕತ್ತನ್ನು ಕತ್ತರಿಸಲು ನೀನು ಚಕ್ರವನ್ನು ಹಿಡಿದಿರುವೆಯಾ? ಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವನೇ, ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುತ್ತದೆ, ಅದು ನಿನ್ನಿಂದಲೇ ನಾಶವಾಗಲಿ. ನೀನು ಚಕ್ರವನ್ನು ಪ್ರಯೋಗಿಸು, ಆದರೆ ಹುಲ್ಲು ಕಡ್ಡಿಯನ್ನು ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ? ಈ ನಿನ್ನ ಚಕ್ರವು ನನ್ನ ರೋಮವನ್ನು ಕಡಿದು ಹಾಕಿದರೂ ನಾನು ಶರಣು ನಿನಗೆ ಎಂದು ಸಂತೈಸಿದರು. ಪ್ರಶ್ನೆ 2. ಪಾರ್ಥ ಭೀಷ್ಮರ ನಡುವೆ ನಡೆದ ಸಂವಾದವನ್ನು, ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಶ್ರೀಕೃಷ್ಣನು ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರವನ್ನು ಹಿಡಿಯುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದನು. ಕೌರವರ ಸೇನಾಧಿಪತಿಯಾದ ಭೀಷ್ಮರು ಹಿಡಿಸುವೆ ಮುರಾರಿಯ ಸುದರ್ಶನವ ಎಂದು ಶಪಥ ಮಾಡಿರುತ್ತಾರೆ. ಯುದ್ಧದ ಮೂರನೆಯ ದಿನ ಪಾರ್ಥನು ಕೃಷ್ಣನ ಸಾರಥ್ಯದಲ್ಲಿ ಭೀಷ್ಮರಿಗೆ ಎದುರಾದನು. ಹಿರಿಯರ ಚರಣಗಳಿಗೆ ವಂದನೆ ಎನ್ನುತ್ತಾ ಭೀಷ್ಮರಿಗೆ ಎರಡು ಬಾಣಗಳನ್ನು ಹೂಡಿದನು. ಆ ಬಾಣಗಳು ಬಂದು ಭೀಷ್ಮರ ಪಾದಕ್ಕೆ ವಂದನೆ ಮಾಡುತ್ತಾ ಬಿದ್ದವು. ಅದನ್ನು ನೋಡಿ ಭೀಷ್ಮರು ಸಂತಸಗೊಂಡರು. ಅವರು ಪ್ರತಿಯಾಗಿ ಬಾಣಗಳನ್ನು ಬಿಟ್ಟಾಗ ಅವನ್ನು ಪಾರ್ಥನು ಕತ್ತರಿಸಿದನು. ಅಲ್ಲದೆ ಅರ್ಜುನನು ನಗುತ್ತಾ, ನಮ್ಮ ತಂದೆಯ ಮರಣ ಹೊಂದಿದ ದಿನದಿಂದಲೂ ನಮ್ಮನ್ನು ರಕ್ಷಿಸಿರುವ ನೀವು ಇಂದು ಕೌರವನ ಪಕ್ಷದಲ್ಲಿದ್ದು ನಮ್ಮೊಡನೆ ಯುದ್ಧ ಮಾಡುವುದು ಸರಿಯೇ? ನಿಮ್ಮದೇ ಮಕ್ಕಳ ಎರಡು ಪಕ್ಷದಲ್ಲಿ ನಿಮಗೆ ಭೇದವೇ ಎಂದು ಕೇಳಿದಾಗ ಭೀಷ್ಮರು, ಬಾಳ ಭಾಷೆಯನ್ನಾಡಬೇಡ, ನನಗೆ ನಿಮ್ಮ ಐವರ ಮೇಲೆ ಬಹಳ ಕರುಣೆಯೂ ಚಿಂತೆಯೂ ಇದೆ. ಇದನ್ನು ಕೃಷ್ಣನೂ ಬಲ್ಲನು. ಈಗೇಕೆ ಆ ಮಾತು? ತ್ರಿನೇತ್ರನು ನೀಡಿದ ಬಾಣವನ್ನು ನನ್ನ ಮೇಲೆ ಪ್ರಯೋಗಿಸು ಎಂದು ಹೇಳುತ್ತಾ ಆಕಾಶವನ್ನು ಆವರಿಸುವಂತೆ ಬಾಣಗಳನ್ನು ಬಿಟ್ಟಾಗ ಪಾರ್ಥನು ಅವೆಲ್ಲವನ್ನು ಕತ್ತರಿಸಿ ಮರಳಿಸಿದನು.